Pulling up black windows once you go down. You must be crazy if you think that I'ma slow down. Don't wanna hear it talking.
Guys, finally ಶಿವಗೊಂದು ಬಾಯ್ ಹೇಳ್ಬಿಡಿ. ಪ್ಲೇಸ್ ಏನೋ okay, but time is not okay. Weekend ಕಾಲಿಡಬೇಡಿ. ಅಯ್ಯೋ ಅಯ್ಯೋ. ಆ್ಯಂಡ್ ಇಲ್ಲಿಂದ ನಮ್ಮ ಪಯಣ ಎಲ್ಲಿಗೆ ನನಗೂ ಗೊತ್ತಿಲ್ಲ, ಬನ್ನಿ.
ಏನ್ ಪ್ಲಾನ್ ಮಾಡ್ಕೊಂಡಿದ್ಯಾ?
ಗೈಸ್, ಈ ಪ್ಲೇಸ್ ಬಗ್ಗೆ ಹೆಚ್ಚು ಏನು ಹೇಳೋದಕ್ಕೆ ಹೋಗಲಿಲ್ಲ, because ನನಗಿನ್ನ ಜಾಸ್ತಿ ನಿಮಗೆ ಗೊತ್ತು. ಮತ್ತಿನ್ನೇನು ಹೇಳೋದು ಹೇಳಿ.
ನಿಮ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡಿ, ಎಲ್ಲ ಕಡೆ ಅಂಟಿಸ್ಬಿಡ್ತೀವಿ.
ಬಟ್ ಅದೇ ಅದೇನು ಆ ಶಿವಂದು ಅದೇನಿದೆ ಆ ಸ್ಟ್ಯಾಚು, ಒನ್ ಟ್ವೆಲ್ ಫೀಟ್ ಏನೋ ಇದೆ ಅದು. ಅಯ್ಯೋ ಅಯ್ಯೋ, ಮತ್ತೆ ಗಾಳಿ.
ನೋಡ್ತಾ ನೋಡ್ತಾ ಎಲ್ಲೋ ಹೋಯ್ತಾವ್ನೆ, ಏನಾಯ್ತದೋ ನಾವು ನೋಡವ.
ಎಸ್, ಹೋಟೆಲ್ ಇದೆ ನೋಡಿ ಇಲ್ಲಿ. ಅದನ್ನು ಏನು ಅಥೆಂಟಿಕ್ಕಾಗಿ ಮಾಡಿದ್ದಾನೆ ಹೋಟೆಲ್ನ. ಗೈಸ್, ಹೋಗ್ಬಿಟ್ಟು ಟೀ ಕುಡ್ಕೊಂಡು ಬರಲ್ಲ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಜಲ್ಲಿ ಮೈನಿಂಗ್ ಮೇ ಬಿ ಇದನ್ನೇನು ಕಾಣುತ್ತೆ ಅಲ್ಲೆಲ್ಲ ಆ ಫೌಂಡೇಶನ್ಗೆ ಏನು ವೇ ಪಾತ್ ಮಾಡಿದಾವೆ, ಮೇ ಬಿ ಈ ಕಲ್ಲನ್ನ ಯೂಸ್ ಮಾಡ್ಕೊಂಡಿದ್ದಾವೆ ಅಂತ ಕಾಣುತ್ತೆ. ತುಂಬ ಕಡೆ ಮೈನಿಂಗ್ ಮಾಡಿದ್ದಾವೆ ಇಲ್ಲಿ. ವಿಶ್ವ ಮೂಲವ್ಯಾಧಿ ಆಸ್ಪತ್ರೆ. ನಮ್ಮ ಫ್ರೆಂಡ್ ಒಬ್ಬ ಇದ್ದಾನೆ ವಿಶ್ವ ಅಂತ, ಅವನಿಗೆ ಸಜೆಸ್ಟ್ ಮಾಡ್ತೀನಿ.
ಬರೀ ಇಂಥದೆಯಾ?
ನಿದ್ದೆ ಗಾಯ್ಸ್, ನಿದ್ದೆ.
Sorry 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 sorry.
ಅದು ತೊಗೊಂಡೋಗ್ಬೇಕು. ಒಂದು ಕೆ ಜಿ ಒನ್ ಸಿಕ್ಸ್ಟಿ ಏನು ಅಣ್ಣದು? ಹಾಂ ಹಾಂ, ಇಲ್ಲಿ ನೋಡಿ, ಇಲ್ಲಿ ಪ್ಲ್ಯಾಂಟ್ಸ್. ಇವ್ರೇನು ತೊಗೊಳೋದಿಕ್ಕೆ ನಿಲ್ಸಿದಾರೋ ಅಥವಾ ಫೋಟೋ ಶೂಟಿಗೋ ಒಂದು ಗೊತ್ತಾಗ್ತಿಲ್ಲ. ಏನು ನನ್ನ ಮಕ್ಕಳು.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ.
ಅಂತೂ ಇಂತೂ ಹೈವೇಗೆ ಬಂದ್ವಿ. ಇಲ್ಲಿಂದ ಏನು ಸಮಸ್ಯೆ ಇಲ್ಲ, non stop up to Devanahalli. Bengaluru Hyderabad highway ಇದು. ಮೋಡದಲ್ಲಿ ಜೋಡಿಯಾಗಿ ತೇಲಿ ನಲಿಯುವ, ಮೋಡದಲ್ಲಿ ಜೋಡಿಯಾಗಿ ತೇಲಿ ನಲಿಯುವ, ಹಾಡುವ ರಾಗಿಣಿಗಳ ಮಾತಾಡಿಸಿ ಮುದ್ದಾಡುವ ಒಲವಿನ ಈ ಮಾತಿಗೆ.
ಕೊಡುವೆ ನಿನಗೆ ಬಾ ಪ್ರೀತಿ ಕಾಣಿಕೆ, ಜೊತೆಯಲಿ ಜೊತೆ ಜೊತೆಯಲಿ ಹೂವೆನು ಹೀಗೆ ಎಂದು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು.
ಚಿಕ್ಕಬಳ್ಳಾಪುರ ಸಿಟಿ ಅಣ್ಣ ಒಂದು ಲೆವೆಲ್ಗೆ ಡೆವಲಪ್ಮೆಂಟ್ ಮಾಡೋಣ ಬನ್ನಿ. ಸಿಟಿಗೆ ಬೇಡ, ಅವಾಗಲೇ ಅನುಭವಿಸಿದ್ದೇ ಸಾಕು, ಹೈವೇಲೆ ಹೋಗ್ಬಿಡೋಣ. ವಾಯ್ಸ್ ಒಂದು ಲೆವೆಲ್ಗೆ ಆಡಿಬಲ್ ಆಗಿದೆ ಅಂತ ಅಂದ್ಕೊತೀನಿ, ಬಟ್ ಇದಿನ್ನು ಫಸ್ಟ್ ವೀಡಿಯೋಗೆ ನಾನು ಮೈಕ್ನ ಇನ್ಕ್ಲೂಡ್ ಮಾಡ್ಕೊಂಡಿದ್ದು. ಬನ್ನಿ ಹೋಗ್ತಾ ಹೋಗ್ತಾ ಅದನ್ನು ಇಂಪ್ರೂವ್ ಮಾಡೋಣ. ಎಲ್ಲ ಒಂದೇ ಸಲ ಯಾವುದೂ ಆಗಲ್ಲ ಗೈಸ್, ನಿಮಗೆ ಗೊತ್ತಲ್ಲ.
ಅಷ್ಟೇ.
ಅಟ್ ಪ್ರೆಸೆಂಟ್ ನಾನು ಯೂಸ್ ಮಾಡ್ತಾ ಇರೋ ಮೈಕ್ ಬಂದ್ಬಿಟ್ಟು Samsung A K G, one of the best mics ಅಂತಲೇ ಹೇಳ್ಬೋದು. ತುಂಬ ಮೈಕ್ಸ್ನ ಆ್ಯಕ್ಚುಲಿ ಟೆಸ್ಟ್ ಮಾಡಿಬಿಟ್ಟು ನೋಡಿದೆ, ಬಟ್ ಇದು ಓಕೆ ಅಂತ ಅನ್ನಿಸ್ತು. ಹಾಂ ಹಾಂ ಗ್ಲಾಸ್ ಹೌಸಾ ಅದು? ಅದು ಸುಮ್ಮನೆ ಬಿಲ್ಟ್ ಮಾಡಿದಾವೆ. ಇಲ್ಲ ಇಲ್ವೇ ಇದೆ, ಹೋಗ್ಬೋದಾ ಅಲ್ಲಿಗೆ? ಹ್ಞೂ ಹ್ಞೂ ಅಲ್ಲ, ಅಲ್ಲಿ ಯಾವ ಕಡೆಯಿಂದ ಹೋಗೋದು? ಎಲ್ಲೂ ವೇನೇ ಇಲ್ಲ ಗೈಸ್. ನಮ್ಮ ಅಣ್ಣ ಈ ಲೆವೆಲಿಗೆ ಡೆವಲಪ್ ಮಾಡೋಣ. ಮೇ ಬಿ ಅಲ್ಲಿಗೆ ಹೆಲಿಕಾಪ್ಟ್ರಲ್ಲಿ ಹೋಗ್ಬೇಕಂತ ಕಾಣುತ್ತೆ. ಏ ಇದೆಲ್ಲ ಏನಕ್ಕೋ ಮನೆನಾ ಇದು? ಥೂ ಥೂ. ಓ ಹಿಂಗೂ ಡೆವಲಪ್ ಮಾಡ್ಬೋದಾ? ಆ್ಯಂಡ್ ಲೇಕ್ ಓಕೆ, ಒಂದು ಲೆವೆಲ್ಗೆ ಅಮೇಝಿಂಗ್ ಆಗಿದೆ. ಹ್ಞೂ ಇಲ್ಯಾವುದೋ ಮನೆ ಇದೆ. ಹ್ಞೂ ಹ್ಞೂ ಏನೂ ತಿಳಿತಿಲ್ಲ
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಗೈಸ್. ಇಲ್ಲಿ ಯಾವುದೋ ಲೇಕ್ ನೋಡಿದೆ, so that's why again U turn ತೊಗೊಂಡು ಹೋಗ್ತಿದ್ದೀನಿ. ಚೆನ್ನಾಗಿದೆ ಲೇಕು, ಬನ್ನಿ ನೋಡುವ. ವಿಡಿಯೋದಲ್ಲಿ ಕಂಟೆಂಟ್ ಇಲ್ಲ ಅಂದಮೇಲೆ ನನಗೆ ಎಡಿಟ್ ಮಾಡೋದಕ್ಕೆ ಕಷ್ಟ ಆಗುತ್ತೆ, ಇನ್ನು ಪಾಪ ನೀವು ನೋಡೋರಿಗೆ
ಯಾವ ಇವು ಇವೆಲ್ಲ?
ಕಂಟೆಂಟ್ ಮುಖ್ಯ ಗೈಸ್ ವಿಡಿಯೋದಲ್ಲಿ ಅಲ್ವಾ? ಇಲ್ಲಿದೆ ಲೇಕ್, ಅದು ಒಂದು ಲೆವೆಲಿಗೆ ಸಖತ್ತಾಗೇ ಇದೆ. ಬನ್ನಿ ಹೋಗುವ ಅಲ್ಲ. ನೋಡಿ ಯಾವ ಲೆವೆಲಲ್ಲಿ ತುಂಬಿದೆ.
ಬಾಸ್, ಹುಡುಗರಿಗೆ ಕೆಪಾಸಿಟಿ ಇಲ್ಲ ಅಂದ್ರೆ ಜಾಸ್ತಿ ಕುಡಿತಾರೆ ಬಾಸ್, ಅಲ್ವಾ?
ಹಾಂ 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 ಫುಲ್ಲು ಪಾರ್ಟಿ. ಬನ್ನಿ ಹೋಗ್ತಾ ಸ್ವಲ್ಪ ನಾವೊಂದು ಸ್ವಲ್ಪ ಕೇಳೋಣ. ಇಲ್ಲಿ ಒಳಗಡೆ ಎಲ್ಲೂ ಅಲೋ ಇಲ್ವಾ? ಇದು ಯಾವ ಲೇಕು ಅಂತ ಇಲ್ಲಿ ಮೆನ್ಷನ್ ಮಾಡಿರ್ತೀನಿ ನೋಡಿ ಗೈಸ್. ಸುಮ್ಮನೆ ಏನಕ್ಕೆ, ಬನ್ನಿ ಅಲ್ಲಿ ಕೇಳೋಣ. ಹೌದಾ?
ಇನ್ನೊಂದು ಶಾಕಿಂಗ್ ನ್ಯೂಸ್ ಏನು ಗೊತ್ತಾ? ಈ ಲೇಕ್ ಬಂದ್ಬಿಟ್ಟು ನಮ್ಮ ಬೆಂಗಳೂರ್ದೇನಿದೆ municipality water, fresh water see ಅದು ಬಂದ್ಬಿಟ್ಟು ಇಲ್ಲೊಂದು ಕಡೆ ಸೆಟಲ್ ಆಗಿದೆ ಅಂದ್ಕೊಂಡೆ ಸ್ಮೆಲ್ಲಲ್ಲೇ ಎಲ್ಲೋ ಮಿಸ್ ಹೊಡಿತಿದೆ ಅಂತ. ಆ್ಯಂಡ್ ಇಲ್ಲೇ ಇದೆ ನೋಡಿ ಪ್ಲೇಸ್, ಇದು ಯಾವುದು? ವೆಂಕಟಗಿರಿ ಕೋಟೆ. ಎಸ್, ಇದೇನಾ? ಇದು ಬಂದ್ಬಿಟ್ಟು ದೊಡ್ಡಬಳ್ಳಾಪುರ ಹೈವೇ. ಈಗ ಹೊಸ್ದಾಗಿ ಏನು ರೀಸೆಂಟಾಗಿ ಓಪನ್ ಆಯಿತು, ಚೆನ್ನಾಗಿದೆ ಇದೂ. ಯಾವ್ದು ಸೇಮ್ ನನ್ನ ಗಾಡಿ ಇದ್ದಂಗೆ ಇದೆ.
ಅಕ್ಕ ಅನ್ಬೇಡಪ್ಪ ನೀನು, ನೀನು ಮೇಡಮ್ ಅನ್ನು. Call me madam, call me call me ma'am madam.
ಅಕ್ಕ ಅನ್ಬಾರ್ದು. ಹಾಂ, Call me ma'am.
ಹ್ಮ್ ಹೆಂಗಸ್ರ ಹತ್ರ ಹೇಗ್ ಮಾತಾಡ್ಬೇಕು ಗೊತ್ತಾಗಲ್ಲ.
ಅಷ್ಟೇ ಅಕ್ಕ.
Give respect, take respect, mind it.
Take off ಆಗ್ತಿದೆ ಗೈಸ್. ಅಲ್ಲೇನು ಕಾಣ್ತಿದೆ ಅದು ಬಂದ್ಬಿಟ್ಟು ಟರ್ಮಿನಲ್ ಟೂ. ಅದು ಟರ್ಮಿನಲ್ ಒನ್ ಮುಂದೆ ಇದೆ, ಬನ್ನಿ ಅಲ್ಲಿ ಹೋಗೋಣ. ಜಿಂಗಿ ಚಕ ಜಿಂಗಿ ಚಕ ಕುಚ್ಚು ಕುಚ್ಚು ಟುವಿ ಟುವಿ. ಗಾಯ್ಸ್, ಅಲ್ಲೇನೋ ಕಾಣ್ತಿದ್ಯಾ ನಿಮಗೆ? ಕಾಣಿಸ್ತಿಲ್ಲ ಅಲ್ಲ? ಬನ್ನಿ ಅಲ್ಲೇ ಹೋಗ್ತೀನಿ. ತುಂಬ ದಿನ ಆಯಿತು ಆ ಪ್ಲೇಸ್ಗೆ ಹೋಗ್ದಲ್ಲ. ಯಾವ್ದು ಹೇಳಿ? S, Kempegowda international airport. ಸಖತ್ತಾಗಿ ಮಾಡಿದ್ದಾರೆ ಗೈಸ್ ಡೆವಲಪ್ಮೆಂಟ್ ಈ ಕಡೆ. ಎಕ್ಸ್ಪೆಷಲಿ ಟರ್ಮಿನಲ್ ಟೂ ಓಪನ್ ಆದಮೇಲಂತೂ ಡೆವಲಪ್ಮೆಂಟ್ ಇನ್ನೂ ಚೆನ್ನಾಗಾಗಿದೆ ಈ ಕಡೆ. ಇಲ್ಲಿದೆ ನೋಡಿ, welcome to Kempegowda international airport. Kempegowda statue. ಒಳಗಡೆ ಮೇ ಬಿ ಹೋಗೋದಿಕ್ಕಿಲ್ಲ ಅಂತ ಕಾಣುತ್ತೆ, because ಇನ್ನೂ ಕನ್ಸ್ಟ್ರಕ್ಟ್ ಮಾಡ್ತಾ ಇದ್ದಾರೆ ಅದು. ನಾವು ಟರ್ಮಿನಲ್ ಟೂಗೆ ಹೋಗೋಣ, because ಅದು ಚೆನ್ನಾಗಿದೆ ಒಂದಿನ.
ನಮ್ ಕಡೆ ನಾಟಕ ಅಲ್ಲ, ಯಕ್ಷಗಾನ. ಯಾವ ಫಲರಿನೋ ಫಲನಿನೋ.
ಗೈಸ್, ಅಲ್ಲಿ ಇದೆಯಲ್ಲ ಅದು ಬಂದ್ಬಿಟ್ಟು ವಾಚ್ ಟವರ್. ಈಗೇನು ಲ್ಯಾಂಡಿಂಗ್ ಟೈಮಲ್ಲಿ ಇನ್ಸ್ಟ್ರಕ್ಷನ್ಸ್ ಕೊಡುತ್ತೆ. ಚೆನ್ನಾಗೇ ಡೆವಲಪ್ ಮಾಡಿದ್ದಾರೆ. ಅದು ಬಂದ್ಬಿಟ್ಟು ಟರ್ಮಿನಲ್ ಒನ್ ಆ ಸೈಡ್ ಇದೆ. ಅಪ್ಪ, ಇಲ್ಲಂತೂ ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ಗೈಸ್. ತುಂಬ ದಿನ ಆಯಿತು. ಅಟ್ಲೀಸ್ಟ್ ಯಾವ್ದಾನ ಒಂದು ಟೇಕ್ ಆಫನ್ ಆಗ್ತಿದೆಯಾ ನೋಡ್ಕೊಂಡ್ಬಿಟ್ಟು ಹೋಗೋಣ ಅಂದರೆ ಯಾವುದೂ ಇಲ್ಲ.
ಎಸ್, ಇದು ಟರ್ಮಿನಲ್ ಟು ಈಗ ರೀಸೆಂಟಾಗಿ ಓಪನಿಂಗ್ ಮಾಡಿದ್ದು. ಒಂದು ಬೈಕು ಕಾಣ್ತಿಲ್ಲ ಯಪ್ಪ. ಎಸ್, ಇಲ್ಲಿದೆ ಏರೋಪ್ಲೇನ್ಸ್, ನಿಮಗೆ ಕಾಣ್ತಿದ್ಯಾ? ಇವನ್ ಬಾಯಿಗೆ ಮಣ್ಣು ಹಾಕ, ನೆಮ್ಮದಿ ನೋಡೋದಕ್ಕೂ ಬಿಡಲ್ಲ. ಗೈಸ್, ಯಾವನಾನ ಪಿಕ್ ಮಾಡೋಣ. ಥೂ, ಎಲ್ಲ ಜೆಂಟ್ಸೇ ಇದ್ದಾರೆ ಹೋಗಪ್ಪ. ಸಿ ಬಟ್ಟೆ ನಿಲ್ಲಿಸೋದಕ್ಕೆ ಪರ್ಮಿಷನ್ ಇಲ್ಲ. ಬನ್ನಿ ನೆಕ್ಸ್ಟ್ ಟೈಮ್ ಎಲ್ಲಾನ ಫ್ಲೈಟಲ್ಲಿ ಹೋಗೋ ಚಾನ್ಸ್ ಸಿಕ್ಕಿದ್ರೆ ಅವಾಗ ಶೂಟ್ ಮಾಡ್ತೀನಿ. ಹಾಂ, ಅಲ್ಲೊಂದು ಆಗ್ತಿದೆ ನೋಡಿ ಗೈಸ್, ಟೇಕ್ ಆಫ್ ಆಗ್ತಿದೆ. ಮೇ ಬಿ ನಿಮಗೆ ಕಾಣಿಸಲ್ಲ ಅಂದ್ಕೊತೀನಿ.
ವೇ, ಚಾನ್ಸೇ ಇಲ್ಲ, ನೋ ವೇ.
ಅದು ಬಂದ್ಬಿಟ್ಟು ಟರ್ಮಿನಲ್ ಒನ್ನು, ಅದು ಓಲ್ಡ್ ಬಿಲ್ಡಿಂಗ್ ಆ್ಯಕ್ಚುಲಿ. ಇದು ಬಂದ್ಬಿಟ್ಟು ನ್ಯೂ ಬಿಲ್ಡಿಂಗು. ಟೇಕ್ ಆಫ್ ಯಾಕೋ ಸ್ಲೋ ಆಗ್ತಿದೆಯಲ್ಲ ಅದು. ಮೇ ಬಿ ಇಲ್ಲೇ ಸಿಟಿಲೇ ಓಡಿಸ್ತಾವನ ಅವನು. ಹ್ಞೂ, ಸ್ಲೋ ಮಾಡ್ದ. ಬನ್ನಿ, ಆ ಭಾಗ್ಯ ಇಲ್ಲ ಇವತ್ತು ಯಾಕೋ ನಮಗೆ. ಇಲ್ಲ, ಫೈವ್ ಮಿನಿಟ್ಸ್ಗೊಂದೊಂದು ಟೇಕ್ ಆಫ್ ಆಗ್ತಿತ್ತು, ಬಟ್ ಇವಾಗ ಯಾಕೋ. ಬನ್ನಿಪ್ಪ ಹೋಗ್ಬಿಡೋಣ.
ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.